ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಿ? ಚೆನ್ನಾಗಿದ್ದೀರಿ ಅನ್ಕೊಂಡಿದ್ದೀನಿ. ಇಲ್ಲಿ ಇಲ್ಲಿ ನಾನು ತುಂಬಾ ಚೆನ್ನಾಗಿದ್ದೀನಿ ನೋಡ್ರಿ. ನಾ ಎಲ್ಲಿ ಬಂದಿದ್ದೀನಿ ಅಂತ ನಿಮ್ಗೆ ಗೊತ್ತಾಗಿರ್ಬಹುದು ಈ ಗುಡಿ ನೋಡಿದ ತಕ್ಷಣ.
ಇದೇನಿದು? ಇದು ಗುಡಿಯ?
ನೋಡ್ರಿ, ಇದು ರಾಮದುರ್ಗ ತಾಲೂಕ್, ಬೆಳಗಾವಿ ಜಿಲ್ಲೆಯ ಹೊಸಕೋಟೆ ಎಂಬ ಗ್ರಾಮದಲ್ಲಿ ದೇವಿ ಬಾವಿ ಅನ್ನತಕ್ಕಂಥದ್ದಿದೆ.
ಹಾಂ, ಮತ್ತೆ ಇಲ್ಲೊಂದು ಐತಿ ಇದು. ಹಾಂ ಹಾಂ
ಈ ಬಾವಿ ಎಷ್ಟೋ ನೂರಾರು ವರ್ಷಗಳ ಹಿಂದಿನ ಬಾವಿ.
ಹ್ಞೂ ಇಲ್ಲಿ ಕಟ್ಟಿ ಸುತ್ತಿದ್ದನ್ ಕಟ್ಟ್ಯಾರಲ್ಲ ಇವಾಗ.
ಈ ಜಕ್ಕನ್ಯಾರ ಬಾವಿ ಅಂತ ಹೇಳ್ತೀವಲ್ಲ, ಅಂದ್ರೆ ಜಕಣಾಚಾರ್ಯರ ಕಾಲದೊಳಗ ಕಟ್ಟಿರ್ತಕ್ಕಂತ ಬಾವಿ ಇದು.
ಇದೈತಿ ಬರೀ ಹಂಗೆ ಖಾಲಿ.
ಶ್ರೇಷ್ಠವಾಗಿರ್ತಕ್ಕಂತ ಬಾವಿ ನೋಡ್ರಿ ಇದು. ಇದು ಹೊಸಕೋಟೆ ಅವರು ಸುತ್ತಮುತ್ತಲಿನ ಗ್ರಾಮದವರಿಗೆ ಮಾತ್ರ ಗೊತ್ತಾಗತ್ತೆ ಇದನ್ನ ನೋಡಿದ್ರೆ. ಬೇರೆ ಬೇರೆ ಊರಿನವ್ರಿಗೆ ಗೊತ್ತಿಲ್ಲ, ಗೊತ್ತ ಇಲ್ದವ್ರು ಕೂಡ ಬಂದು ನೋಡಬಹುದು. ಇದೇಂದ್ ಏನ್ ವಿಶೇಷ ಅಂತಂದ್ರೆ, ದೇವರ ಬಾವಿ ಅಂತ ಯಾಕಂತಾರೆ ಅಂತ ಕೇಳಿದ್ರೆ ನೋಡ್ರಿ, ಇಲ್ಲಿ ವರ್ಷಕ್ಕೊಮ್ಮೆ ಕೊಡ ಏಳುತ್ತ ನೀರೊಳಗ.
ಕೊಡ ಇದ್ದಿತ್ತನಪ್ಪ ಈ ವರ್ಷ?
ಎಂತ ಕೊಡ ರೀ ಅಂತ ಕೇಳಬಹುದು.
ಅದಿಲ್ಲ.
ಈ ಬಾವಿಯೊಳಗ ತಾಮ್ರ ಕೊಡ ಏಳ್ತದ ನೋಡ್ರಿ. ಇಲ್ಲಿ ನಿಂತಿದಾರ ನೋಡ್ರಿ ನಮ್ಮ ಅಪ್ಪ ನೋಡ್ರಿ, ಅಂದ್ರೆ ಈ ದೇಹವನ್ನ ಹೆತ್ತಿರ್ತಕ್ಕಂತ ಅಪ್ಪ ನಮ್ಮಪ್ಪ. ಇದು ನಮ್ಮೂರ ದೇ ಬಾವಿಯ ಸುತ್ತಮುತ್ತಲಿನ ಜಾಗ, ಸೈಟ್ ಅಂತ ಹೇಳ್ಬಹುದು. ನಿಮಗ್ ಹೇಳುವ ಭಾಷೆಯಲ್ಲಿ, ನಿಮ್ಗೆ ತಿಳಿಯುವಂತ ಭಾಷೆಯಲ್ಲಿ ಅಂದ್ರೆ ಸೈಟ್. ಇದು ಗದ್ದಿಗೆ ನೋಡ್ರಿ. ಆ ಹುಂಚಿ ಗಿಡ ಅದ ಬಾವಿ ಮಗ್ಲ, ದೊಡ್ಡದಾಗಿರ್ತಕ್ಕಂತ ಹುಂಚಿ ಗಿಡ ಅದ. ಆ ಹುಂಚಿ ಗಿಡದ ಬಡ್ಡ್ಯಾಗ ಒಂದು ಗದ್ದಿಗೆ ಅದ. ಆ ಗದ್ದಿಗೆ ಯಾರು ತಮ್ಮ ಕಷ್ಟಗಳನ್ನ ಹೇಳ್ಕೊಂಡು ಏನೋ ಒಂದ್ ಸಂಕಲ್ಪ ಮಾಡಿ ಮಾಡ್ಕೊಂಡ್ರೆ ಅದು ಸಿದ್ಧಿ ಆಗತ್ತೆ, ಲಭಿಸ್ತದ ಅಂತ ಜನರ ನಂಬಿಕೆ ಇದೆ. ಅಷ್ಟೇ ಸತ್ಯನೂ ಕೂಡ ನನಗೂ ಕೂಡ ಆಗಿದೆ ಆ ಸತ್ಯ ಅನುಭವ.
ಎರಡ ನಡೀದಾವ.
ಇಲ್ಲಿ ನೋಡ್ರಿ, ಎಷ್ಟು ವಿಶಾಲವಾಗೈತ್ ನೋಡ್ರಿ ಬಾವಿ. ಎಷ್ಟು ವಿಶಾಲವಾಗೈತ್ ನೋಡ್ರಿ.
ಇನ್ನ ಬಸ್ ಬರ್ ಲೇಟ್ ಆಯ್ತು ಅಂದ್ರಪ್ಪ ಅದಕ್ಕೆ.
ಒಂದ್ ಎಕರೆ ಜಾಗ ಇದೆ ಇದು. ಒಂದ್ ಎಕರೆ ಜಾಗದಲ್ಲಿ ಬಾವಿ ಮತ್ತೆ ಬಾವಿ ಸುತ್ತಮುತ್ತ ಎಷ್ಟು ಸ್ಕ್ವೇರ್ ಫೀಟ್ ನನಗ್ ಗೊತ್ತಿಲ್ಲ.
ಇನ್ನು ನಾಲ್ಕು ಗಂಟೆಗೆ ಹತ್ರಿ ಬಸ್ಸ.
ಬೇಕಾದಂಗ ಇದ್ರ ಬದ್ರ ಎರಡು ಗಾಡಿ ಅಡ್ಡಾಡಬಹುದು. ಅಷ್ಟೊಂದು ಜಾಗ ಇದೆ. ಬಾವಿ ಸುತ್ತಲೂ ಒಂದು ಅಥವಾ ಎರಡು ಗಾಡಿ ಅಡ್ಡಾಡಬಹುದು. ಇದು ನೋಡ್ರಿ ಬಾವಿ ಮಗ್ಲ್ ನೋಡ್ರಿ, ಇದು ಬಾವಿ ಮಗ್ಲ ನೋಡಿ ಕಟ್ಟಡ ಕಟ್ಟಿದ್ದಾರೆ, ಅಂದ್ರೆ ಕಾಂಪೌಂಡ್ ಕಟ್ಟಿದ್ದಾರೆ ಸುತ್ತಲೂ. ಮೊದಲು ಇದ್ದಿದ್ದಿಲ್ರಿ ನಾವು ಚಿಕ್ಕವರಿದ್ದಾಗ. ಇವಾಗ ಸುತ್ತಲೂ ಆ ಒಂಥರ ಕಾಂಪೌಂಡ್ ತರ ಕಟ್ಟಿದ್ದಾರೆ ಬಾವಿಗೆ.
ನೋಡ್ರಿ, ಇದು ನಮ್ಮ ನನ್ನ ಜನ್ಮಸ್ಥಾನ ಆಗಿರ್ತಕ್ಕಂಥ ರಾಮದುರ್ಗ ತಾಲೂಕು, ಬೆಳಗಾವಿ ಜಿಲ್ಲಾ, ಹೊಸಕೋಟೆ ಗ್ರಾಮದಲ್ಲಿ ಜಕ್ನೇವು ಅಮ್ಮನ ಬಾವಿ ಇದೆ ನೋಡ್ರಿ.
ಅಂದ್ರೆ ಯಾರಾದ್ರೂ ಸಣ್ಣ ಮಕ್ಳು ಅಂದ್ರೆ ವರ್ಷಕ್ಕೊಮ್ಮೆ ಕೊಡ ಏಳುತ್ತಲ್ವಾ, ಕೊಡಕ್ಕೆ ಜಾತ್ರೆ ಮಾಡ್ತಾರೆ. ಅಮ್ಮನ ಜಾತ್ರೆ. ಅಮ್ಮ ಅಂದ್ರೆ ಆ ಜಕ್ನೆ ಅಮ್ಮ ಅಂತ ಅಂತಿದ್ದಾರೆ ನಮ್ ಕಡೆ. ಜಕ್ನ್ಯಾರ ಜಕ್ನ್ಯಾರ ಕೊಡ ಜಾತ್ರೆ ಮಾಡ್ತಾರೆ.
ಎಷ್ಟು ದೊಡ್ಡದಿದೆ, ಎಷ್ಟು ವಿಶಾಲವಾಗಿದೆ.
ಅಂದ್ರೆ ಕೊಡ ಎತ್ತಿ ಅಂತಂದ್ರೆ ತೇಲ್ತದ್ ನೋಡ್ರಿ ಕೊಡ. ವಿಶೇಷ ಅಲ್ವಾ? ಒಂದು ನಮ್ಮ ಕೊಡದಲ್ಲಿ, ನಮ್ಮ ಹಂಡೆದೊಳಗ ಒಂದ್ ಸಣ್ಣ ಬಟ್ಲಾನೋ ಪ್ಲೇಟನೋ ಒಗದ್ರೆ ಏನ್ ಮಾಡತ್ತದು? ಮುಳುಗ್ತದ. ತುಂಬಿದ ಕೊಡ ಏಳ್ತತಂದ್ರ ಒಂದ್ ಆಶ್ಚರ್ಯ ಅಲ್ವೇನ್ರಿ ಇದು? ತುಂಬಾ ಆಶ್ಚರ್ಯ, ನನಗಂತೂ ಫುಲ್ ಆಶ್ಚರ್ಯ. ಇದೊಂದು ಹ್ಮ್ ಪವಾಡ ಅಂತಾನೆ ಹೇಳ್ಬೋದು ನಮ್ಮೂರೊಳಗ, ಅಂದ್ರೆ ನಮ್ಮ ಹುಟ್ಟಿದ ಊರೊಳಗ. ಆ ನೋಡ್ರಿ, ಇದು ಯಾರಿಗೆಲ್ಲ ಬಾವಿ ಇಷ್ಟನೋ, ಯಾರು ಈ ಊರು ಗೊತ್ತು, ಈ ಊರಾಗ ಇದೀರೋ ಅವರೆಲ್ಲರೂ ಕೂಡ ಶೇರ್, ಲೈಕ್, ಕಮೆಂಟ್ ಮಾಡ್ರಿ. ನಿಮ್ಮ ಅನಿಸಿಕೆಯನ್ನ ಕಮೆಂಟ್ ಮುಖಾಂತರ ತಿಳಿಸ್ರಿ. ಯಾಕೆ ಅಂದ್ರ ಇದು ನೋಡ್ರಿ, ಇದು ನಾನು ಇದು ಹೊರಗೆ ಬಂದಿದ್ದೀನಿ ನೋಡ್ರಿ, ಅಂದ್ರೆ ಗುಡಿ ಒಳಗಡೆ ಹೊರಗಡೆ ನೋಡ್ರಿ. ಇದು ಸುತ್ತಮುತ್ತಲಿನ ವಾತಾವರಣ. ಇದು
ಎರಡು ಗಾಲಿ ಹಾಸ್ಬಿಟ್ರು ದೊಡ್ಡ ಗಾಲಿ.
ಬಸ್ ಸ್ಟ್ಯಾಂಡ್ ನೋಡ್ರಿ, ನಮ್ಮೂರ್ ಬಸ್ ಹೊಸಕೋಟೆ ಬಸ್ ಸ್ಟ್ಯಾಂಡ್ ಇದು, ಸಂಗೊಳ್ಳಿ ರಾಯಣ್ಣನ ಸರ್ಕಲ್.
ಮ್ಯಾ ಮ್ಯಾಗ ಮ್ಯಾಗ ಹದೈತಿ.
ಸರಿಯಾಗಿ ಮಾತಾಡ್ಸ.
ಏನಂದ್ರೆ ಬಸ್ ಸ್ಟ್ಯಾಂಡ್ ಬಾಜುನೇ ಬಾವಿ ಇದೆ. ಎಷ್ಟ ಆಶ್ಚರ್ಯ ಅಲ್ವಾ, ವಿಚಿತ್ರ ಅಲ್ವಾ ಕೊಡ ಹೇಳೋದಂದ್ರೆ. ಯಾರಾದ್ರೂ ಹ್ಮ್ ನೋಡೋರಿದ್ರೆ ಬರ್ಬೋದು. ರಾಮದುರ್ಗ ತಾಲೂಕ್ ಅಲ್ಲಿ, ರಾಮದುರ್ಗ ತಾಲೂಕ್, ಬೆಳಗಾವಿ ಜಿಲ್ಲೆ, ಹೊಸಕೋಟೆ, ಕಿಲಾ ಹೊಸಕೋಟೆ, ದಾದನಟ್ಟಿ, ಮಲ್ಲಾಪುರ್ ಅಂತ ಬರುತ್ತಲ್ವಾ ಲೋಕಾಪುರ ಹತ್ರ. ನೋಡ್ರಿ, ನಾವೇ ನಮ್ಮ ಊರಿಗೆ ಹೋಗಿದ್ದೆ. ಹೊಳ್ಳಿ ಬಾವಿ ನೋಡ್ಕೊಂಡು ದರ್ಶನ ಮಾಡ್ಕೊಂಡು ಹೊಳ್ಳಿ ನಮ್ಮೂರ್ಗೆ ಹೊಂಟಿದೀನಿ. ಬಸ್ಸಲ್ಲಿ ಇದೀನಿ ನೋಡ್ರಿ, ಬಸ್ ಇವಾಗ ಬಿಟ್ಟು. ಎಲ್ಲರಿಗೂ ನಮಸ್ಕಾರ, ಮತ್ತೊಮ್ಮೆ ಭೇಟಿಯಾಗೋಣ. ಶುಭೋದಯ.